ಹಾಯ್ ಫ್ರೆಂಡ್ಸ್, ನಾವಿಂದು ಜೂಲಿ ಲಕ್ಷ್ಮಿ ಅವರು ಕನ್ನಡದಲ್ಲಿ ನಟಿಸಿರುವ ಚಲನಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಜೂಲಿ ಲಕ್ಷ್ಮಿ ಅವರು ಪ್ರಮುಖವಾಗಿ ತಮಿಳು, ತೆಲುಗು, ಮಲಯಾಳಂ, ಕನ್ನಡ ಚಲನಚಿತ್ರಗಳಲ್ಲಿ ನಟಿಸಿದ್ದು, ಹಿಂದಿಯಲ್ಲಿ ಇವರು ಕೇವಲ 6 ಚಲನಚಿತ್ರಗಳಲ್ಲಿ ನಟಿಸಿರುತ್ತಾರೆ. ಹೀಗೆ ಅವರು ಒಟ್ಟು 650ಕ್ಕೂ ಹೆಚ್ಚು ಚಲನಚಿತ್ರಗಳಲ್ಲಿ ನಟಿಸಿದ್ದು, ಕನ್ನಡದಲ್ಲಿ ಅವರು 66 ಚಲನಚಿತ್ರಗಳಲ್ಲಿ ನಟಿಸಿರುತ್ತಾರೆ. ಬನ್ನಿ ಫ್ರೆಂಡ್ಸ್, ಹಾಗಾದರೆ ಜೂಲಿ ಲಕ್ಷ್ಮಿ ಅವರು ಕನ್ನಡದಲ್ಲಿ ನಟಿಸಿರುವ ಆ 66 ಚಲನಚಿತ್ರಗಳ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಜೂಲಿ ಲಕ್ಷ್ಮಿ ಅವರು ನಟಿಸಿರುವ ಮೊದಲನೇ ಕನ್ನಡ ಚಲನಚಿತ್ರ ಗೋವಾದಲ್ಲಿ CID 999. ಈ ಚಿತ್ರವನ್ನು ದೊರೆ ಭಗವಾನ್ ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್, ನರಸಿಂಹರಾಜು, ಶಕ್ತಿಪ್ರಸಾದ್, ಜ್ಯೋತಿಲಕ್ಷ್ಮಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಎರಡನೇ ಚಲನಚಿತ್ರ ನಾನಿನ್ನ ಮರೆಯಲಾರೆ. ಈ ಚಿತ್ರವನ್ನು ವಿಜಯ್ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಲೀಲಾವತಿ, ಬಾಲಕೃಷ್ಣ, ಸಂಪತ್, ಶುಭ, ಲೋಕನಾಥ್, ವಾದಿರಾಜ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಮೂರನೇ ಚಲನಚಿತ್ರ ಸಂಘರ್ಷ. ಈ ಚಿತ್ರವನ್ನು ಬಸವರಾಜ್ ಕೆಸ್ತೂರ್ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಶ್ರೀನಾಥ್, ರಾಜವರ್ಧನ್, ಶ್ರೀಲಲಿತಾ, ಅರಿಕೇಸರಿ, ವಿಶುಕುಮಾರ್, ಆರ್ ಗುಂಡೂರಾವ್, ರಘುಪತಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ನಾಲ್ಕನೇ ಚಲನಚಿತ್ರ ಒಲವು ಗೆಲುವು. ಈ ಚಿತ್ರವನ್ನು HR ಭಾರ್ಗವರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಬಾಲಕೃಷ್ಣ, ಸಂಪತ್, ಟೈಗರ್ ಪ್ರಭಾಕರ್, ತೂಗುದೀಪ ಶ್ರೀನಿವಾಸ್, ಹೊನ್ನವಳ್ಳಿ ಕೃಷ್ಣ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಐದನೇ ಚಲನಚಿತ್ರ ಕಿಲಾಡಿ ಜೋಡಿ. ಈ ಚಿತ್ರವನ್ನು SV Rajendra Singh ಬಾಬುರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಸಾಹಸ ಸಿಂಹ ವಿಷ್ಣುವರ್ಧನ್, ರೆಬಲ್ ಸ್ಟಾರ್ ಅಂಬರೀಶ್, ಶ್ರೀನಾಥ್, KS Ashwath, Leelavathi, Vajramuni, Pandaribai ಇನ್ನು ಮುಂತಾದವರು ನಟಿಸಿರುತ್ತಾರೆ. ಆರನೇ ಚಲನಚಿತ್ರ ನಾನಿನ್ನ ಬಿಡಲಾರೆ. ಈ ಚಿತ್ರವನ್ನು ವಿಜಯ್ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಅನಂತ್ ನಾಗ್, KS Ashwath, Leelavathi, Balakrishna, K Vijaya, Musuri Krishnamurthy ಇನ್ನು ಮುಂತಾದವರು ನಟಿಸಿರುತ್ತಾರೆ. ಏಳನೇ ಚಲನಚಿತ್ರ ನಾನೊಬ್ಬ ಕಳ್ಳ. ಈ ಚಿತ್ರವನ್ನು ದೊರೆ ಭಗವಾನ್ ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಕಾಂಚನ, ಟೈಗರ್ ಪ್ರಭಾಕರ್, ವಜ್ರಮುನಿ, ತೂಗುದೀಪ ಶ್ರೀನಿವಾಸ್, ಶಕ್ತಿಪ್ರಸಾದ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಎಂಟನೇ ಚಲನಚಿತ್ರ ಚಂದನದ ಗೊಂಬೆ. ಈ ಚಿತ್ರವನ್ನು ದೊರೆ ಭಗವಾನ್ ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಅನಂತ್ ನಾಗ್, ಲೋಕೇಶ್, ಸಂಪತ್, KS Ashwath, Advani Lakshmidevi, Shanthamma ಇನ್ನು ಮುಂತಾದವರು ನಟಿಸಿರುತ್ತಾರೆ.
ಒಂಬತ್ತನೇ ಚಲನಚಿತ್ರ ಧೈರ್ಯಲಕ್ಷ್ಮಿ. ಈ ಚಿತ್ರವನ್ನು ಸಿ ಗೋಪೂರ್ ಅವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಅನಂತ್ ನಾಗ್, ರೆಬಲ್ ಸ್ಟಾರ್ ಅಂಬರೀಷ್, ಕೆ.ಎಸ್. ಅಶ್ವಥ್, ತಾಯಿ ನಾಗೇಶ್, ತೇಂಗಾಯ್ ಶ್ರೀನಿವಾಸನ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 10ನೇ ಚಲನಚಿತ್ರ ರವಿಚಂದ್ರ. ಈ ಚಿತ್ರವನ್ನು ಎ.ವಿ. ಶೇಷಗಿರಿ ರಾವ್ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಸುಮಲತಾ, ಸಾವಿತ್ರಿ, ಟೈಗರ್ ಪ್ರಭಾಕರ್, ವಜ್ರಮುನಿ, ಸಂಪತ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 11ನೇ ಚಲನಚಿತ್ರ ಅಂತ. ಈ ಚಿತ್ರವನ್ನು ಎಸ್.ವಿ. ರಾಜೇಂದ್ರ ಸಿಂಗ್ ಬಾಬುರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ರೆಬಲ್ ಸ್ಟಾರ್ ಅಂಬರೀಷ್, ಪಂಡರೀಬಾಯಿ, ಟೈಗರ್ ಪ್ರಭಾಕರ್, ಜಯಮಾಲಾ, ಶಕ್ತಿಪ್ರಸಾದ್, ವಜ್ರಮುನಿ, ಸುಂದರ್ ಕೃಷ್ಣ ಅರಸ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 12ನೇ ಚಲನಚಿತ್ರ ಭೂಮಿಗೆ ಬಂದ ಭಗವಂತ. ಈ ಚಿತ್ರವನ್ನು ಕೆಎಸ್ಎಲ್ ಸ್ವಾಮಿ ಅವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಲೋಕೇಶ್, ಜೈ ಜಗದೀಶ್, ವಜ್ರಮುನಿ, ಕೆ.ಎಸ್. ಅಶ್ವಥ್, ಲೀಲಾವತಿ, ಸಿ.ಆರ್. ಸಿಂಹ, ಬಾಲನಟನಾಗಿ ಪುನೀತ್ ರಾಜ್ಕುಮಾರ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 13ನೇ ಚಲನಚಿತ್ರ ಅವಳ ಹೆಜ್ಜೆ. ಈ ಚಿತ್ರವನ್ನು ಎಚ್.ಆರ್. ಭಾರ್ಗವರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಸಾಹಸ ಸಿಂಹ ವಿಷ್ಣುವರ್ಧನ್, ರೆಬಲ್ ಸ್ಟಾರ್ ಅಂಬರೀಷ್, ದ್ವಾರಕೀಶ್, ಸುಂದರ್ ಕೃಷ್ಣ ಅರಸ್, ರಮಾದೇವಿ, ಜಯಶ್ರೀ ಇನ್ನು ಮುಂತಾದವರು ನಟಿಸಿರುತ್ತಾರೆ. 14ನೇ ಚಲನಚಿತ್ರ ಗಾಳಿ ಮಾತು. ಈ ಚಿತ್ರವನ್ನು ದೊರೆ ಭಗವಾನ್ ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಜೈ ಜಗದೀಶ್, ಕೋಕಿಲಾ ಮೋಹನ್, ಹೇಮಾ ಚೌಧರಿ, ಕೆ.ಎಸ್. ಅಶ್ವಥ್, ಲೀಲಾವತಿ, ಸಂಪತ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 15ನೇ ಚಲನಚಿತ್ರ ಏಟು ಎದುರೇಟು. ಈ ಚಿತ್ರವನ್ನು ಮಣಿಮುರುಗನ್ ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಶ್ರೀನಾಥ್, ಸುಂದರ್ ಕೃಷ್ಣ ಅರಸ್, ಕೆ.ಎಸ್. ಅಶ್ವಥ್, ಉಮಾ ಶಿವಕುಮಾರ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 16ನೇ ಚಲನಚಿತ್ರ ಟೋನಿ. ಈ ಚಿತ್ರವನ್ನು ಎಚ್.ಆರ್. ಭಾರ್ಗವರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ರೆಬಲ್ ಸ್ಟಾರ್ ಅಂಬರೀಷ್, ಶ್ರೀನಾಥ್, ಸುಂದರ್ ಕೃಷ್ಣ ಅರಸ್, ಶಕ್ತಿ ಪ್ರಸಾದ್, ಮುಸುರು ಕೃಷ್ಣಮೂರ್ತಿ, ದಿನೇಶ್, ಟೈಗರ್ ಪ್ರಭಾಕರ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 17ನೇ ಚಲನಚಿತ್ರ ಪಲ್ಲವಿ ಅನುಪಲ್ಲವಿ. ಈ ಚಿತ್ರವನ್ನು ಮಣಿರತ್ನಂರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಅನಿಲ್ ಕಪೂರ್, ವಿಕ್ರಮ್, ಸುಂದರ್ ರಾಜ್, ಮಾಸ್ಟರ್ ರೋಹಿತ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 18ನೇ ಚಲನಚಿತ್ರ ಮಕ್ಕಳೇ ದೇವರು. ಈ ಚಿತ್ರವನ್ನು ಆರ್.ಎನ್. ಜೈಗೋಪಾಲ್ ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಅನಂತ್ ನಾಗ್, ಶರತ್ ಬಾಬು, ಕೆ.ಎಸ್. ಅಶ್ವಥ್, ಆರ್.ಎನ್. ಜೈಗೋಪಾಲ್, ಚೇತನ್ ರಾಮ್ ರಾವ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 19ನೇ ಚಲನಚಿತ್ರ ಮುದುಡಿದ ತಾವರೆ ಅರಳಿತು. ಈ ಚಿತ್ರವನ್ನು ಕೆ.ವಿ. ಜಯರಾಮ್ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಅನಂತ್ ನಾಗ್, ಕೆ.ಎಸ್. ಅಶ್ವಥ್, ಲೀಲಾವತಿ, ಮೈಸೂರು ಲೋಕೇಶ್, ಮುಖ್ಯಮಂತ್ರಿ ಚಂದ್ರು ಇನ್ನು ಮುಂತಾದವರು ನಟಿಸಿರುತ್ತಾರೆ.
20ನೇ ಚಲನಚಿತ್ರ ಬೆಂಕಿಯ ಬಲೆ. ಈ ಚಿತ್ರವನ್ನು ದೊರೆ ಭಗವಾನ್ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಅನಂತ್ ನಾಗ್, ಕೆ.ಎಸ್. ಅಶ್ವಥ್, ವಜ್ರಮುನಿ, ಬಾಲಕೃಷ್ಣ, ತೂಗುದೀಪ ಶ್ರೀನಿವಾಸ್, ಮುಸುರಿ ಕೃಷ್ಣಮೂರ್ತಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. 21ನೇ ಚಲನಚಿತ್ರ ನೋಡಿ ಸ್ವಾಮಿ ನಾವಿರೋದು ಹೀಗೆ. ಈ ಚಿತ್ರವನ್ನು ಶಂಕರ್ ನಾಗ್ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಕರಾಟೆ ಕಿಂಗ್ ಶಂಕರ್ ನಾಗ್, ಅನಂತ್ ನಾಗ್, ರಮೇಶ್ ಭಟ್, ಅರುಂಧತಿ ನಾಗ್, ಉದಯ್ ಕುಮಾರ್, ಮಾಸ್ಟರ್ ಮಂಜುನಾಥ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 22ನೇ ಚಲನಚಿತ್ರ ಇಬ್ಬನಿ ಕರಗಿತು. ಈ ಚಿತ್ರವನ್ನು ಕೆ.ವಿ. ಜಯರಾಮ್ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಅನಂತ್ ನಾಗ್, ಲೋಕೇಶ್, ದೀಪಾ, ಕೆ.ಎಸ್. ಅಶ್ವಥ್, ಸುಂದರ್ ಕೃಷ್ಣ ಅರಸ್, ಮುಸುರಿ ಕೃಷ್ಣಮೂರ್ತಿ, ಜಗ್ಗೇಶ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 23ನೇ ಚಲನಚಿತ್ರ ಮಕ್ಕಳಿರಲವ್ವ ಮನೆ ತುಂಬ. ಈ ಚಿತ್ರವನ್ನು ಟಿ.ಎಸ್. ನಾಗಾಭರಣರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಅನಂತ್ ನಾಗ್, ಶಂಕರ್ ನಾಗ್, ಗಾಯತ್ರಿ, ರಮೇಶ್ ಭಟ್, ಬಾಲಕೃಷ್ಣ, ಸುಧೀರ್, ಮಾಸ್ಟರ್ ಮಂಜುನಾಥ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 24ನೇ ಚಲನಚಿತ್ರ ತಾಳಿಯ ಭಾಗ್ಯ. ಈ ಚಿತ್ರವನ್ನು ವಿಜಯ್ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಕರಾಟೆ ಕಿಂಗ್ ಶಂಕರ್ ನಾಗ್, ಚರಣ್ ರಾಜ್, ವಜ್ರಮುನಿ, ಮುಸುರಿ ಕೃಷ್ಣಮೂರ್ತಿ, ಸುಧೀರ್, ಮಾಸ್ಟರ್ ಮಂಜುನಾಥ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 25ನೇ ಚಲನಚಿತ್ರ ಗಂಡು ಬೇರುಂಡ. ಈ ಚಿತ್ರವನ್ನು ಎಸ್.ವಿ. ರಾಜೇಂದ್ರ ಸಿಂಗ್ ಬಾಬುರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ rebel star Ambareesh, karate king Shankar Nag, Srinath, Jayamala, Amrish Puri, Vajramuni ಇನ್ನು ಮುಂತಾದವರು ನಟಿಸಿರುತ್ತಾರೆ. 27ನೇ ಚಲನಚಿತ್ರ ಬಿಡುಗಡೆಯ ಬೇಡಿ. ಈ ಚಿತ್ರವನ್ನು ದೊರೆ ಭಗವಾನ್ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಅನಂತ್ ನಾಗ್, ಕೆ.ಎಸ್. ಅಶ್ವಥ್, ಕಾಂಚನ, ಉಮಾಶ್ರೀ, ದಿನೇಶ್, ಡಿಂಗ್ರಿ ನಾಗರಾಜ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 28ನೇ ಚಲನಚಿತ್ರ ಬ್ರಹ್ಮಾಸ್ತ್ರ. ಈ ಚಿತ್ರವನ್ನು ಪೇರಾಲರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ರೆಬಲ್ ಸ್ಟಾರ್ ಅಂಬರೀಷ್, ಬಾಲಕೃಷ್ಣ, ವಜ್ರಮುನಿ, ಮುಖ್ಯಮಂತ್ರಿ ಚಂದ್ರು, ಎನ್.ಎಸ್. ರಾವ್, ಉಮಾಶ್ರೀ ಇನ್ನು ಮುಂತಾದವರು ನಟಿಸಿರುತ್ತಾರೆ. 29ನೇ ಚಲನಚಿತ್ರ ಸೇಡಿನ ಹಕ್ಕಿ. ಈ ಚಿತ್ರವನ್ನು ದೊರೆ ಭಗವಾನ್ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಅನಂತ್ ನಾಗ್, ಟೈಗರ್ ಪ್ರಭಾಕರ್, ರಾಜು, ದಿನೇಶ್, ಜಯಮಾಲಿನಿ, ಲಕ್ಷ್ಮಣ್, ಶಾಂತಮ್ಮ ಇನ್ನು ಮುಂತಾದವರು ನಟಿಸಿರುತ್ತಾರೆ. 30ನೇ ಚಲನಚಿತ್ರ ಶ್ವೇತ ಗುಲಾಬಿ. ಈ ಚಿತ್ರವನ್ನು ಕೆ.ವಿ. ಜಯರಾಮ್ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಅನಂತ್ ನಾಗ್, ಗಾಯತ್ರಿ, ಲೋಕೇಶ್, ಕೆ.ಎಸ್. ಅಶ್ವಥ್, ಸುಂದರ್ ಕೃಷ್ಣ ಅರಸ್, ಮುಸುರಿ ಕೃಷ್ಣಮೂರ್ತಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. 31ನೇ ಚಲನಚಿತ್ರ ನನ್ನವರು. ಈ ಚಿತ್ರವನ್ನು ಕೆ. ಭಗವಾನ್ ಸಾರಂಗ್ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಶ್ರೀನಾಥ್, ರಾಜೀವ್, ರಾಮಕೃಷ್ಣ, ಬಾಲಕೃಷ್ಣ, ದಿನೇಶ್, ಉಮಾಶ್ರೀ, ಮಾಸ್ಟರ್ ಮಂಜುನಾಥ್ ಇನ್ನು ಮುಂತಾದವರು ನಟಿಸಿರುತ್ತಾರೆ.
32ನೇ ಚಲನಚಿತ್ರ ಒಂದೇ ಗೂಡಿನ ಹಕ್ಕಿಗಳು. ಈ ಚಿತ್ರವನ್ನು ರಾಜಾಚಂದ್ರರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಟೈಗರ್ ಪ್ರಭಾಕರ್, ವಿಕ್ರಮ್, ಸತೀಶ್, ಶುಭಾ, ಉಮಾಶ್ರೀ, ಲೋಕನಾಥ್, ವಿಜಯರಂಜಿನಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. 33ನೇ ಚಲನಚಿತ್ರ ಸೌಭಾಗ್ಯಲಕ್ಷ್ಮಿ. ಈ ಚಿತ್ರವನ್ನು HR ಭಾರ್ಗವರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಸಾಹಸ ಸಿಂಹ ವಿಷ್ಣುವರ್ಧನ್, ರಾಧಾ, ಅರುಣ, ರಮೇಶ್ ಭಟ್, ಉಮಾಶ್ರೀ, ಮಾಸ್ಟರ್ ಅಮಿತ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 34ನೇ ಚಲನಚಿತ್ರ ಪ್ರೇಮ ಕಾದಂಬರಿ. ಈ ಚಿತ್ರವನ್ನು ಬಿ ಮಲ್ಲೇಶ್ ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ರೆಬಲ್ ಸ್ಟಾರ್ ಅಂಬರೀಶ್, ಭಾರತಿ, ಜೀವಿತಾ, ಜೈ ಜಗದೀಶ್, ಮೈಸೂರು ಲೋಕೇಶ್, ಮಾಸ್ಟರ್ ಮಂಜುನಾಥ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 35ನೇ ಚಲನಚಿತ್ರ ಧರ್ಮಪತ್ನಿ. ಈ ಚಿತ್ರವನ್ನು MS Rajashekhar ಅವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ರಾಜೇಶ್, ವಿನೋದ್ ಆಳ್ವ, ತಾರಾ, ಕಾಂಚನ, ದೊಡ್ಡಣ್ಣ, ಮುಖ್ಯಮಂತ್ರಿ ಚಂದ್ರು ಇನ್ನು ಮುಂತಾದವರು ನಟಿಸಿರುತ್ತಾರೆ. 36ನೇ ಚಲನಚಿತ್ರ ಮಾತೃವಾತ್ಸಲ್ಯ. ಈ ಚಿತ್ರವನ್ನು HN Shankar ಅವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಟೈಗರ್ ಪ್ರಭಾಕರ್, ಶ್ರೀನಾಥ್, ಜೈ ಜಗದೀಶ್, ಸುಧೀರ್, ಸುಂದರ್ ಕೃಷ್ಣ ಅರಸ್, NS Rao, Umashree ಇನ್ನು ಮುಂತಾದವರು ನಟಿಸಿರುತ್ತಾರೆ. 37ನೇ ಚಲನಚಿತ್ರ ನನ್ನ ಆವೇಶ. ಈ ಚಿತ್ರವನ್ನು AB Jaganmohan ರಾವ್ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಸುಂದರ್ ಕೃಷ್ಣ ಅರಸ್, ರಾಮಕೃಷ್ಣ ಹೆಗಡೆ, ಶಿವಕುಮಾರ್, ದಿನೇಶ್, NS Rao, Rajanand ಇನ್ನು ಮುಂತಾದವರು ನಟಿಸಿರುತ್ತಾರೆ. 38ನೇ ಚಲನಚಿತ್ರ ಹೊಸ ಕಾವ್ಯ. ಈ ಚಿತ್ರವನ್ನು ಶಿವಚಂದ್ರನ್ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಟೈಗರ್ ಪ್ರಭಾಕರ್, ಐಶ್ವರ್ಯ, ವಿನೋದ್ ಆಳ್ವ, ರಮೇಶ್ ಭಟ್, ಸುಧೀರ್, CR ಸಿಂಹ, ಡಿಸ್ಕೋ ಶಾಂತಿ ಇನ್ನೂ ಮುಂತಾದವರು ನಟಿಸಿರುತ್ತಾರೆ. 39ನೇ ಚಲನಚಿತ್ರ ಬಂಗಾರದ ಬದುಕು. ಈ ಚಿತ್ರವನ್ನು BS ರಂಗಾರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಟೈಗರ್ ಪ್ರಭಾಕರ್, MP Shankar, ತಾಯಿ ನಾಗೇಶ್, ಬಾಲಕೃಷ್ಣ, ವೈಶಾಲಿ ಕಾಸರವಳ್ಳಿ, ಮಾಸ್ಟರ್ ಮಂಜುನಾಥ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 40ನೇ ಚಲನಚಿತ್ರ ಲಯನ್ ಜಗಪತಿ ರಾವ್. ಈ ಚಿತ್ರವನ್ನು ಸಾಯಿ ಪ್ರಕಾಶ್ ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಸಾಹಸ ಸಿಂಹ ವಿಷ್ಣುವರ್ಧನ್, ಭವ್ಯ, ಮುಖ್ಯಮಂತ್ರಿ ಚಂದ್ರು, ಮೈಸೂರು ಲೋಕೇಶ್, ರಾಜಾನಂದ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 41ನೇ ಚಲನಚಿತ್ರ ಬಾಂಬೆ ದಾದಾ. ಈ ಚಿತ್ರವನ್ನು ಟೈಗರ್ ಪ್ರಭಾಕರ್ ಅವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಟೈಗರ್ ಪ್ರಭಾಕರ್, ವಜ್ರಮುನಿ, ಬಾಲಕೃಷ್ಣ, ಸುಧೀರ್, ಪ್ರಕಾಶ್ ರೈ, ಮಾಧುರಿ, ಲೋಕನಾಥ್ ಇನ್ನು ಮುಂತಾದವರು ನಟಿಸಿರುತ್ತಾರೆ.
42ನೇ ಚಲನಚಿತ್ರ ಗೃಹಲಕ್ಷ್ಮಿ. ಈ ಚಿತ್ರವನ್ನು ಬಿ ಸುಬ್ಬಾರಾವ್ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಮಾಲಾಶ್ರೀ, ಜಯಂತಿ, ಶ್ರೀಧರ್, ಶ್ರೀನಾಥ್, ಧೀರೇಂದ್ರ ಗೋಪಾಲ್, ಪಂಡರೀಬಾಯಿ, ರೇಖಾ ದಾಸ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 43ನೇ ಚಲನಚಿತ್ರ ಹೂವು ಹಣ್ಣು. ಈ ಚಿತ್ರವನ್ನು ಎಸ್.ವಿ. ರಾಜೇಂದ್ರ ಸಿಂಗ್ ಬಾಬುರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಅಜಯ್ ಗುಂಡೂರಾವ್, ಬೇಬಿ ಶ್ಯಾಮಿಲಿ, ಶಂಕರ್ ಅಶ್ವಥ್, ಪ್ರಮೀಳಾ ಜೋಶಾಯ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 44ನೇ ಚಲನಚಿತ್ರ ಕುಂಕುಮ ಭಾಗ್ಯ. ಈ ಚಿತ್ರವನ್ನು ಬಿ ಸುಬ್ಬಾರಾವ್ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಶ್ರೀನಾಥ್, ಸಾಯಿ ಕುಮಾರ್, ಸುಧಾರಾಣಿ, ಅಭಿನಯ, ಬಾಲಕೃಷ್ಣ, ಧೀರೇಂದ್ರ ಗೋಪಾಲ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 45ನೇ ಚಲನಚಿತ್ರ ರಾಯರ ಮಗ. ಈ ಚಿತ್ರವನ್ನು ಜಿ.ಕೆ. ಮುದ್ದುರಾಜ್ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ನವರಸ ನಾಯಕ ಜಗ್ಗೇಶ್, ರಾಜೇಶ್, ಶ್ರೀನಾಥ್, ಸಂಗವಿ, ಸುಧೀರ್, ಸತ್ಯಜಿತ್, ಡಿಸ್ಕೋ ಶಾಂತಿ, ಎಂ.ಎನ್. ಲಕ್ಷ್ಮೀದೇವಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. 46ನೇ ಚಲನಚಿತ್ರ ಜಗಮೆಚ್ಚಿದ ಹುಡುಗ. ಈ ಚಿತ್ರವನ್ನು ಎಚ್.ಆರ್. ಭಾರ್ಗವರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ hat-trick hero Shivaraj Kumar, Ragini, Srinath, tiger Prabhakar, K S. Ashwath, MP. Shankar, Pandaribai ಇನ್ನು ಮುಂತಾದವರು ನಟಿಸಿರುತ್ತಾರೆ. 47ನೇ ಚಲನಚಿತ್ರ ದುರ್ಗಾ ಪೂಜೆ. ಈ ಚಿತ್ರವನ್ನು ಓಂ ಶಕ್ತಿಯವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಶ್ರೀನಿವಾಸ ಮೂರ್ತಿ, ಶ್ರುತಿ, ವಿನಯ್ ಪ್ರಸಾದ್, ರಘುವೀರ್, ಸಿ.ಕೈ. ಚಂದ್ರು, ಮೈನಾವತಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. 48ನೇ ಚಲನಚಿತ್ರ ಲವ್ 94. ಈ ಚಿತ್ರವನ್ನು ಜಿ.ಕೆ. ಮುದ್ದುರಾಜ್ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಅಭಿಷೇಕ್, ಸಂಗವಿ, ಬಾಲಕೃಷ್ಣ, ಉಮಾಶ್ರೀ, ಲೋಹಿತಾಶ್ವ, ನೀಗ್ರೋ ಜಾನಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. 49ನೇ ಚಲನಚಿತ್ರ ಬಾಳೊಂದು ಚದುರಂಗ. ಈ ಚಿತ್ರವನ್ನು ದೊರೆ ಭಗವಾನ್ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ರೆಬಲ್ ಸ್ಟಾರ್ ಅಂಬರೀಷ್, ಎಸ್.ಪಿ. ಬಾಲಸುಬ್ರಹ್ಮಣ್ಯಂ, ಸುಧಾರಾಣಿ, ರಮೇಶ್ ಅರವಿಂದ್, ಸಾಯಿ ಕುಮಾರ್, ಶ್ರೀಶಾಂತಿ, ನಿರೋಷ ಇನ್ನು ಮುಂತಾದವರು ನಟಿಸಿರುತ್ತಾರೆ. 50ನೇ ಚಲನಚಿತ್ರ ಸತ್ಯಜ್ವಾಲೆ. ಈ ಚಿತ್ರವನ್ನು ಎಂ. ಶಿವಚಂದ್ರನ್ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ರಾಮ್ಕುಮಾರ್, ಶ್ರುತಿ, ಸುಧಾರಾಣಿ, ಅಭಿಜಿತ್, ಜೈಜಗದೀಶ್, ಪದ್ಮಾವಾಸಂತಿ, ಶಂಕರ್ ಅಶ್ವಥ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 51ನೇ ಚಲನಚಿತ್ರ ಎತ್ತವರು. ಈ ಚಿತ್ರವನ್ನು ಎಸ್. ಮಹೇಂದರ್ ಅವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಕಲ್ಯಾಣ್ ಕುಮಾರ್, ಅಭಿಜಿತ್, ಶ್ವೇತಾ, ಸಾಯಿ ಕುಮಾರ್, ಶ್ರೀಶಾಂತಿ, ಅಜಯ್ ಕುಮಾರ್, ದೊಡ್ಡಣ್ಣ ಇನ್ನು ಮುಂತಾದವರು ನಟಿಸಿರುತ್ತಾರೆ.
52ನೇ ಚಲನಚಿತ್ರ ಮದುವೆ. ಈ ಚಿತ್ರವನ್ನು ವಿ ಉಮಾಕಾಂತ್ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ರಮೇಶ್ ಅರವಿಂದ್, ಚಾರುಲತಾ, ಕುಮಾರ್ ಗೋವಿಂದ್, ಉಮಾಶ್ರೀ, ರಮೇಶ್ ಭಟ್, ಬ್ಯಾಂಕ್ ಜನಾರ್ದನ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 53ನೇ ಚಲನಚಿತ್ರ ಪ್ರೀತ್ಸೋತ್ತಪ್ಪ. ಈ ಚಿತ್ರವನ್ನು ವಿ ರವಿಚಂದ್ರನ್ ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಕ್ರೇಜಿ ಸ್ಟಾರ್ ರವಿಚಂದ್ರನ್, ಶಿಲ್ಪಾ ಶೆಟ್ಟಿ, ಲೋಕೇಶ್, ಪ್ರಕಾಶ್ ರೈ, ವಿನಯ್ ಪ್ರಸಾದ್, ಶ್ರೀನಿವಾಸ್ ಮೂರ್ತಿ, ಉಮಾಶ್ರೀ ಇನ್ನು ಮುಂತಾದವರು ನಟಿಸಿರುತ್ತಾರೆ. 54ನೇ ಚಲನಚಿತ್ರ ಸೂರ್ಯವಂಶ. ಈ ಚಿತ್ರವನ್ನು ಎಸ್ ನಾರಾಯಣರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಸಾಹಸ ಸಿಂಹ ವಿಷ್ಣುವರ್ಧನ್, ವಿಜಯಲಕ್ಷ್ಮಿ, ಇಶಾ ಕೊಪ್ಪಿಕರ್, ಮುಖ್ಯಮಂತ್ರಿ ಚಂದ್ರು, ದೊಡ್ಡಣ್ಣ, ರಮೇಶ್ ಭಟ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 55ನೇ ಚಲನಚಿತ್ರ ಅಮ್ಮ. ಈ ಚಿತ್ರವನ್ನು ಡಿ ರಾಜೇಂದ್ರ ಬಾಬುರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಅನಂತ್ ನಾಗ್, ಜೈ ಜಗದೀಶ್, ಮೋಹನ್, ಪವಿತ್ರ ಲೋಕೇಶ್, ತಾರಾ, ಅಭಿನಯ, ಗಿರಿಜಾ ಲೋಕೇಶ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 56ನೇ ಚಲನಚಿತ್ರ ದಿಗ್ಗಜರು. ಈ ಚಿತ್ರವನ್ನು ಡಿ ರಾಜೇಂದ್ರ ಬಾಬುರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಸಾಹಸ ಸಿಂಹ ವಿಷ್ಣುವರ್ಧನ್, ರೆಬಲ್ ಸ್ಟಾರ್ ಅಂಬರೀಶ್, ಸಂಗವಿ, ತಾರಾ, ಉಮಾಶ್ರೀ, ದೊಡ್ಡಣ್ಣ, ಸುಂದರ್ ರಾಜ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 57ನೇ ಚಲನಚಿತ್ರ ಪ್ರೇಮ. ಈ ಚಿತ್ರವನ್ನು ಸುರೇಶ್ ರಾಜ್ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಶಿವಧ್ವಜ್, ಪ್ರೇಮ, ಸಂಕೇತ್ ಕಾಶಿ, ಧರ್ಮ, ಬೇಬಿ ರಕ್ಷಾ, ಮಾಸ್ಟರ್ ಆವೇಶ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 58ನೇ ಚಲನಚಿತ್ರ ಎತ್ತರೆ ಹೆಣ್ಣನ್ನೇ ಏರಬೇಕು. ಈ ಚಿತ್ರವನ್ನು ಸಾಯಿ ಪ್ರಕಾಶ್ ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಎಸ್.ಪಿ. ಬಾಲಸುಬ್ರಹ್ಮಣ್ಯಂ, ಅಜಯ್ ರಾವ್, ರೇಖಾ, ಅವಿನಾಶ್, ಪದ್ಮಾವಾಸಂತಿ, ರಮೇಶ್ ಭಟ್, ಸಾಧು ಕೋಕಿಲ ಇನ್ನು ಮುಂತಾದವರು ನಟಿಸಿರುತ್ತಾರೆ. 59ನೇ ಚಲನಚಿತ್ರ ವಂಶಿ. ಈ ಚಿತ್ರವನ್ನು ಪ್ರಕಾಶ್ ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್, ನಿಖಿತಾ ತುಕ್ರಾಲ್, ಸುಂದರ್ ರಾಜ್, ಕೋಮಲ್, ಅವಿನಾಶ್, ರವಿ ಕಾಳೆ ಇನ್ನು ಮುಂತಾದವರು ನಟಿಸಿರುತ್ತಾರೆ. 60ನೇ ಚಲನಚಿತ್ರ ಬುದ್ಧಿವಂತ. ಈ ಚಿತ್ರವನ್ನು ರಾಮನಾಥ್ ಋಗ್ವೇದಿಯವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ರಿಯಲ್ ಸ್ಟಾರ್ ಉಪೇಂದ್ರ, ಪೂಜಾ ಗಾಂಧಿ, ಬೃಂದಾ ಪಾರೇಖ್, ಸಲೋನಿ, ಸುಮನ್ ರಂಗನಾಥ್, ನತನ್ಯಾ ಸಿಂಗ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 61ನೇ ಚಲನಚಿತ್ರ ಜೊತೆಗಾರ. ಈ ಚಿತ್ರವನ್ನು ಸಿಗಮಣಿಯವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ನೆನಪಿರಲಿ ಪ್ರೇಮ್, ರಮ್ಯಾ, ಆಶೀಶ್ ವಿದ್ಯಾರ್ಥಿ, ದೊಡ್ಡಣ್ಣ, ಸಾಧು ಕೋಕಿಲ, ಸುಧಾ ಬೆಳವಾಡಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. 62ನೇ ಚಲನಚಿತ್ರ ಶಾರ್ಪ್ ಶೂಟರ್. ಈ ಚಿತ್ರವನ್ನು ಗೌಸ್ ಪೀರ್ ಅವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ದಿಗಂತ್, ಸಂಗೀತಾ ಚೌಹಾಣ್, ಅಚ್ಯುತ್ ಕುಮಾರ್, ಚಿಕ್ಕಣ್ಣ, ಸುಧಾರಾಣಿ, ರಂಗಾಯಣ ರಘು ಇನ್ನು ಮುಂತಾದವರು ನಟಿಸಿರುತ್ತಾರೆ.
63ನೇ ಚಲನಚಿತ್ರ ವಂಶೋದ್ಧಾರಕ. ಈ ಚಿತ್ರವನ್ನು ಆದಿತ್ಯ ಚಿಕ್ಕಣ್ಣನವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ವಿಜಯ ರಾಘವೇಂದ್ರ, ಮೇಘನಾ ರಾಜ್, ನವೀನ್ ಕೃಷ್ಣ, ವಿನಯ್ ಪ್ರಸಾದ್, ಶ್ರೀನಿವಾಸ್ ಮೂರ್ತಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. 64ನೇ ಚಲನಚಿತ್ರ ಎರಡನೇ ಸಲ. ಈ ಚಿತ್ರವನ್ನು ಗುರುಪ್ರಸಾದ್ ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಡಾಲಿ ಧನಂಜಯ, ಸಂಗೀತಾ ಭಟ್, ಅವಿನಾಶ್, ಪದ್ಮಜಾರಾವ್, ಕಿರಿಕ್ ಕೀರ್ತಿ, ವಿಶೇಷ ಪಾತ್ರದಲ್ಲಿ ಗುರುಪ್ರಸಾದ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 65ನೇ ಚಲನಚಿತ್ರ ಸಾಹೇಬ. ಈ ಚಿತ್ರವನ್ನು ಭರತ್ ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಮನೋರಂಜನ್, ಶಾನ್ವಿ ಶ್ರೀವಾಸ್ತವ್, ಪ್ರಮೀಳಾ ಜೋಶಾಯ್, ಕುರಿ ಪ್ರತಾಪ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಜೂಲಿ ಲಕ್ಷ್ಮಿ ಅವರು ನಟಿಸಿರುವ 66ನೇ ಮತ್ತು ಕೊನೆಯ ಚಲನಚಿತ್ರ ತ್ರಿಕೋನ. ಈ ಚಿತ್ರವನ್ನು ಚಂದ್ರಕಾಂತ್ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ಸುರೇಶ್ ಹೆಬ್ಳಿಕರ್, ಅಚ್ಯುತ್ ಕುಮಾರ್, ಸುಧಾರಾಣಿ, ಸಾಧು ಕೋಕಿಲ, ಮಂದೀಪ್ ರಾಯ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಇದಿಷ್ಟು ಫ್ರೆಂಡ್ಸ್, ಜೂಲಿ ಲಕ್ಷ್ಮಿ ಅವರು ಕನ್ನಡದಲ್ಲಿ ನಟಿಸಿರುವ 66 ಚಲನಚಿತ್ರಗಳ ವಿವರ. ಫ್ರೆಂಡ್ಸ್, ಈ ಸಂಚಿಕೆಯಲ್ಲಿ ಜೂಲಿ ಲಕ್ಷ್ಮಿ ಅವರು ನಟಿಸಿರುವ ಯಾವುದಾದರೂ ಚಿತ್ರದ ಹೆಸರನ್ನು ಕೈಬಿಟ್ಟಿದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಫ್ರೆಂಡ್ಸ್, ಈ ಮಾಹಿತಿ ತಮಗೆ ಇಷ್ಟವಾಯಿತು ಎಂದುಕೊಳ್ಳುತ್ತೇನೆ. ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ಮಾಹಿತಿಯನ್ನು ತಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಮಾಹಿತಿಯೊಂದಿಗೆ. ನಮಸ್ಕಾರ.